ಅದು ನಮ್ಮ ರಾಷ್ಟ್ರೀಯ ಪ್ರಾಣಿ ಹುಲಿ.
ಅಯ್ಯೋ, ನಿನ್ನೆ ಹುಲಿ ಅಳಿವಿನ ಅಂಚಿನಲ್ಲಿನ ಪ್ರಾಣಿ ಎಂದು ಟಿವಿಯಲ್ಲಿ ನೋಡಿದೆ.
ಅಳಿವಿನ ಅಂಚಿನ ಪ್ರಾಣಿ ಎಲ್ಲಿ ಬರ್ತಾವ ಗೊತ್ತಾ?
ಅದೆಲ್ಲ ಕೆಂಪು ದತ್ತಾಂಶ ಪುಸ್ತಕದಲ್ಲಿ ಬರ್ತವೆ ಅಂತ ನಮ್ಮ ಸರ್ ಹೇಳಿದ್ರು.
ಸರಿಯಾಗಿ ಹೇಳಿದೀಯ ಮಾಯಾ. ಅದನ್ನೆಲ್ಲ Red Data Book ಎನ್ನುವರು. ಇದು ಒಂದು ವಿಶೇಷವಾದ ಪುಸ್ತಕ. ಅಳಿವಿನ ಅಂಚಿನಲ್ಲಿ ಸಸ್ಯಗಳು ಮತ್ತು ಪ್ರಾಣಿಗಳ ಹೆಸರುಗಳು ಅದರಲ್ಲಿ ದಾಖಲಾಗಿರುತ್ತವೆ.
ನಾನು ಕೆಂಪು ದತ್ತಾಂಶ ಪುಸ್ತಕ ಹುಲಿ, ಸಿಂಹ, ಕತ್ತುಕಪ್ಪೆ ಕಂದುಕಪ್ಪೆ, ಕಾಡು ಎಮ್ಮೆ, ಸಸ್ಯಗಳ ಹೆಸರುಗಳನ್ನು ಸೇರಿದೆ.
ಅಯ್ಯೋ, ನಿನ್ನೊಳಗೆ ಪ್ರಾಣಿಗಳ ಹೆಸರು ಇವೆಯಾ?
ಹೌದು, ನನ್ನನ್ನು I U C N ಎಂಬ ಸಂಸ್ಥೆ ಸಿದ್ಧಪಡಿಸಿದೆ.
ನಾನು ಹುಲಿ. ನನ್ನನ್ನು ರೆಡ್ ಬುಕ್ಕಿನಲ್ಲಿ ದಾಖಲೆ ಮಾಡಿದ್ದಾರೆ. ನನ್ನ ಸಂಖ್ಯೆ ಕಡಿಮೆಯಾಗಿದೆ. ನನ್ನ ಹೆಸರು ಪಕ್ಷಿ. ನನಗೆ ನನ್ನ ಕಾಡನ್ನು ಕಡಿದು ಹೋಗಿದ್ದೀರಾ. ನನ್ನ ಜಾ ಗೂಡು ಕಟ್ಟಲು ಜಾಗವೇ ಇಲ್ಲ.
ಅಯ್ಯೋ, ಇಷ್ಟು ಜೀವಿಗಳು ಅಳಿವಿನ ಅಂಚಿನಲ್ಲಿ ಇವೆಯಾ?
ಮಕ್ಕಳೇ, ಈ Red Data Book ನಮಗೆ ಎಚ್ಚರ ನೀಡುತ್ತದೆ. ಇವುಗಳು ಕಾಪಾಡಿದರೆ ಭೂಮಿಯ ಸಮತೋಲನೆಗಳು ಕಳೆದು ಹೋಗುತ್ತವೆ. ಬಹಳ ಸರಳ. ಕಾಡುಗಳನ್ನು ಕಾಪಾಡೋಣ, ಅತಿ ಅತಿಯಾಗಿ ಬಟ್ಟೆ ನಿಲ್ಲಿಸೋಣ, ಪ್ಲಾಸ್ಟಿಕ್ ಬಳೆ ಬಳಸಬಾರದು, ಪರಿಸರ ರಕ್ಷಣೆ ಮಾಡೋಣ.
ದೇಶಕ್ಕೂ ತಮ್ಮದೇ ಕೆಂಪು ದತ್ತಾಂಶ ಪುಸ್ತಕ ಇರುತ್ತದೆ. ನನ್ನೊಳಗಿನ ಹೆಸರುಗಳ ಕಡಿಮೆಯಾಗಲು ಎಂದು ನಾನು ಬಯಸುತ್ತೇನೆ. ಅಂದರೆ ಅಳಿವಿನ ಅಂಚಿನಲ್ಲಿರುವ ಉಳಿಯಲು ಬಯಸುತ್ತೇನೆ.
ಬುಕ್ ಅಂದ್ರೆ ಇದು ಕೇವಲ ಪುಸ್ತಕವಲ್ಲ, ಇದು ಪ್ರಕೃತಿಯ ಎಚ್ಚರದ ಕತೆ. ಈ ಪುಸ್ತಕದಲ್ಲಿರುವ ಪ್ರತಿ ಪ್ರಾಣಿಗಳು ಮತ್ತು ಪಕ್ಷಿಗಳು ನಮ್ಮ ರಕ್ಷಣೆಯ ನಿರೀಕ್ಷೆಯಲ್ಲಿವೆ. ಧನ್ಯವಾದಗಳು.